ಶ್ರೀ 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 ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಶ್ರೀ ವಿಶ್ವಕರ್ಮ ಸಮುದಾಯದ ಎಲ್ಲ ನನ್ನ ಕುಲಬಾಂಧವರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸುತ್ತಾ, ಭಾರತ ದೇಶದ ಸನಾತನ ಹಿಂದೂ ಧರ್ಮದ ಪುರಾಣ ಪುರಾತನ ಮಹಾಗ್ರಂಥಗಳಾಗಿರ್ತಕ್ಕಂಥ ರಾಮಾಯಣ, ಮಹಾಭಾರತ ಮತ್ತು ನಮ್ಮ ದೇಶದ ಇನ್ನಿತರೆ ಮತ ಬಾಂಧವರ ಪುರಾಣ ಗ್ರಂಥ ಗ್ರಂಥಗಳಾಗಿರ್ತಕ್ಕಂಥ ಕುರಾನ್ ಇರ್ಬೋದು, ಬೈಬಲ್ ಇರ್ಬೋದು, ಇತಿಹಾಸದ ಪುರಾಣ ಇತಿಹಾಸದ ಪುಟಗಳನ್ನು ನಾವು ತಿರುವಿ ನೋಡಿದಾಗ ನಮ್ಮ ದೇಶದಲ್ಲಿ ಹಿಂದೂ ಧರ್ಮ ಆಗಿರ್ಬೋದು, ಕ್ರೈಸ್ತ ಧರ್ಮ ಆಗಿರ್ಬೋದು, ಇಸ್ಲಾಂ ಧರ್ಮ ಆಗಿರ್ಬೋದು, ಹುಟ್ಟುವುದಕ್ಕಿಂತ ಮುಂಚೆಯೇ ನಮ್ಮ ವಿಶ್ವಕರ್ಮ ಸಮುದಾಯ ಹುಟ್ಟಿದೆ ಅಂತ ಹೇಳ್ಬೋದು. ಇದಕ್ಕೆ ಅನೇಕ ಸಾಕ್ಷ್ಯ ಆಧಾರಗಳು ಸಹ ಇವೆ ಅಂತಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕೃತಕ ಯುಗ ಆಗಲಿ, ತ್ರೇತಾಯುಗ ಆಗಲಿ, ದ್ವಾಪರ ಯುಗ ಆಗಲಿ, ಯಾವುದೇ ಯುಗ ಆಗಿರಲಿ, ಯಾವುದೇ ಕಾಲ ಆಗಿರಲಿ, ಅದು ಯುಗ ಆಗಬೇಕಾದ್ರೆ ವಿಶ್ವಕರ್ಮದಿಂದಲೇ ಸಾಧ್ಯ. ಯಾವುದೇ ಒಂದು ಯುಗ ಇತ್ತು ಅಂತಂದ್ರೆ ಅದು ವಿಶ್ವಕರ್ಮನಿಂದಲೇ ಯುಗ. ಯಾವುದೇ ಒಂದು ಕಾಲ ಇತ್ತು ಅಂತಂದ್ರೆ ಅದು ವಿಶ್ವಕರ್ಮರಿಂದಲೇ ಸಾಧ್ಯ ಅಂತ ಹೇಳ್ಬೋದು. ಹಾಗಾಗಿ ಆಗಿನ ಕಾಲದ ಹಸ್ತಿನಾಪುರ ಇರಬಹುದು, ದ್ವಾರಕೆಪುರ ಇರಬಹುದು, ಇಂದ್ರಪ್ರಸ್ಥ ಇರಬಹುದು, ಲಂಕೆ ಇರಬಹುದು, ಈ ಒಂದು ಪಟ್ಟಣಗಳನ್ನ ಅತಿ ಸುಂದರವಾಗಿ ರೂಪಿಸಿದಂಥವರು ಅಂದರೆ ನಮ್ಮ ವಿಶ್ವಕರ್ಮ ಕುಲಬಾಂಧವರು. ಆಗ ದೇವಾನು ದೇವತೆಗಳಿಗೆ ಪುಷ್ಪಕ ವಿಮಾನಗಳನ್ನ ನಿರ್ಮಾಣ ಮಾಡಿಕೊಟ್ಟಂಥವ್ರು ಅಂದರೆ ನಮ್ಮ ವಿಶ್ವಕರ್ಮ ಕುಲಬಾಂಧವರು. ತ್ರೇತಾಯುಗದಲ್ಲಿ ಶ್ರೀರಾಮನ ಧರ್ಮಪತ್ನಿಯಾಗಿರ್ತಂಥ ಸೀತಾದೇವಿಯನ್ನ ಲಂಕಾಪಟದ ರಾಮ ರಾವಣಾಸುರನು ಸೆರೆ ಹಿಡಿದು ಅಪಹರಿಸಿಕೊಂಡು ಹೋದಂಥ ಸಂದರ್ಭದಲ್ಲಿ ವಾನರ ಸೈನ್ಯದೊಂದಿಗೆ ಶ್ರೀರಾಮನು ಲಂಕೆಯನ್ನ ಸೇರಲು ಸಮುದ್ರದ ಮಾರ್ಗವಾಗಿ ಅದೊಂದು ಸುಂದರವಾದಂಥ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲು ಒಂದು ನಕ್ಷೆಯನ್ನ, ರೂಪರೇಖೆಗಳನ್ನ ಹಾಕಿಕೊಟ್ಟಂತವರು ನಮ್ಮ ವಿಶ್ವಕರ್ಮ ಕುಲಬಾಂಧವರು.
ಅಷ್ಟೇ ಅಲ್ಲ, ಶಿವನ ತ್ರಿಶೂಲ ಆಗಿರ್ಬೋದು, ಮಹಾವಿಷ್ಣುವನ ಚಕ್ರ ಆಗಿರ್ಬೋದು, ದೇವಾನುದೇವತೆಗಳ ಆಯುಧಗಳನ್ನ ಆ ದೇವರ ಒಂದು ಸ್ವರೂಪಕ್ಕೆ ಆಧಾರವಾಗಿಟ್ಟುಕೊಂಡು ಆ ದೇವರಿಗೆ ತಕ್ಕಂತೆ ಆಯುಧಗಳನ್ನ ಸೃಷ್ಟಿ ಮಾಡಿಕೊಟ್ಟಂತವರು ನಮ್ಮ ವಿಶ್ವಕರ್ಮರು. ಆಗಿನ ಕಾಲದ ದೇವತೆಗಳು ಧರಿಸ್ತಾ ಇರ್ತಕ್ಕಂಥ ಬಂಗಾರದ ಕಿರೀಟಗಳನ್ನ, ಅವರ ಸಿಂಹಾಸನಗಳನ್ನ ನಮ್ಮ ವಿಶ್ವಕರ್ಮರೇ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಒಂದು ನಾನು ಹೇಳಲು ಇಷ್ಟಪಡ್ತೀನಿ. ಹಾಗೆ ನಮ್ಮ ದೇಶವನ್ನ ಅನೇಕ ರಾಜವಂಶಸ್ಥರು ಆಳಿರ್ತಕ್ಕಂಥ ಒಂದು ದೇಶ. ಚೋಳರು, ಮೊಘಲರು, ರಾಷ್ಟ್ರಕೂಟರು, ಹೊಯ್ಸಳರು, ಇನ್ನೂ ಅನೇಕ ನಮ್ಮ ದೇಶವನ್ನ ರಾಜವಂಶದವರು ಆಳಿದ್ದಾರೆ. ಅಂತ ಒಂದು ರಾಜರ ಕಾಲದಲ್ಲಿ ಸುಂದರವಾದಂತ ಒಂದು ನಗರಗಳನ್ನ ರೂಪಿಸಿಕೊಟ್ಟಂತವರು ಅಂದ್ರೆ ನಮ್ಮ ವಿಶ್ವಕರ್ಮರು. ನಮ್ಮ ವಿಶ್ವಕರ್ಮರು ವೈಭವವಾದ ಒಂದು ವಿನ್ಯಾಸದ ರೂಪದಲ್ಲಿ ಶಿಲ್ಪಕಲೆಯಲ್ಲಿ ಅನೇಕ ದೇವಸ್ಥಾನಗಳನ್ನ ಅಂತ ಒಂದು ಕಾಲದಲ್ಲಿ ಕಟ್ಟಿ ಕಟ್ಟಿದ್ದಾರೆ ಅಂದ್ರೆ ಸುಳ್ಳಾಗಲಾರದು. ಅನೇಕ ಗಾಳಿ ಗೋಪುರಗಳನ್ನ, ಮಹಾದ್ವಾರಗಳನ್ನ ಮತ್ತು ಆ ಒಂದು ರಾಜ್ಯಕ್ಕೆ ಭದ್ರತೆಗಾಗಿ ಅನೇಕ ಕೋಟೆಗಳನ್ನ ನಿರ್ಮಾಣ ಮಾಡಿಕೊಟ್ಟಿರುವವರು ನಮ್ಮ ವಿಶ್ವಕರ್ಮರು ಅಂತ ಹೇಳ್ಬಹುದು. ಹಾಗೆ ಈಗಿನ ಸಮಾಜದ ನಮ್ಮ ದೇಶದ ಎಲ್ಲ ಮತ ಧರ್ಮದವ್ರಿಗೂ ವ್ಯವಸಾಯದ ಉಪಕರಣಗಳನ್ನ ತಯಾರು ಮಾಡಿಕೊಟ್ಟಂತವರು ನಮ್ಮ ವಿಶ್ವಕರ್ಮರು. ಯಾವುದೇ ಜಾತಿಯಾಗಿರ್ಲಿ, ಯಾವುದೇ ಮತವಾಗಿರ್ಲಿ, ಸ್ತ್ರೀಯರಿಗೆ ತಾಳಿಯಿಂದ ಹಿಡಿದು ಅವರು ಧರಿಸ್ತಕ್ಕಂಥ ಆಭರಣಗಳನ್ನ ಮಾಡಿಕೊಟ್ಟಿರ್ತ ಅಂತವರು ನಮ್ಮ ವಿಶ್ವಕರ್ಮರು. ಈ ಒಂದು ನಮ್ಮ ದೇಶದಲ್ಲಿ ಐದು ಕಸುಬುಗಳನ್ನ ಮಾಡತಕ್ಕಂಥ ಒಂದು ಸಮುದಾಯ ಇದೆ ಅಂತಂದ್ರೆ ನಮ್ಮ ವಿಶ್ವಕರ್ಮ ಸಮುದಾಯ ಅಂತೂ ನಾನು ಘಂಟಾಘೋಷವಾಗಿ ಹೇಳಲು ಇಷ್ಟಪಡ್ತೀನಿ. ಸಮಾಜದ ಎಲ್ಲಾ ಧರ್ಮದವರು ಸಹ ಈ ಒಂದು ವಸ್ತುವು ಬೇಡವಾದ ವಸ್ತುವು, ಈ ವಸ್ತುವು ಕೆಲಸಕ್ಕೆ ಬಾರದಂತ ವಸ್ತುವು ಅಂತ ಹೇಳಿ ಹಿಂದಕ್ಕೆ ತಳ್ಳಿರ್ತಕ್ಕಂಥ ಒಂದು ವಸ್ತುವನ್ನ ಅದಕ್ಕೆ ಒಂದು ಸುಂದರವಾದ ಒಂದು ರೂಪವನ್ನ ಕೊಟ್ಟು, ಕಲೆಯನ್ನ ಕೊಟ್ಟು ಈ ಜಗತ್ತೇ ತಿರುಗಿ ನೋಡ್ತಕ್ಕಂಥ ಒಂದು ಶಕ್ತಿಯನ್ನ, ಸಾಮರ್ಥ್ಯವನ್ನ ಹೊಂದಿರತಕ್ಕಂಥವ್ರು ಅಂದ್ರೆ ನಮ್ಮ ವಿಶ್ವಕರ್ಮ ಕುಲಬಾಂಧವರು ಅಂತ ಹೇಳಲು ನಾನು ಇಷ್ಟಪಡ್ತೀನಿ. ಎಲ್ಲಾ ಕಲೆಗಳಲ್ಲಿ ವಿದ್ವಾಂಸರಾಗಿರ್ತಕ್ಕಂಥ ನಮ್ಮ ವಿಶ್ವಕರ್ಮರು ಈ ಸಮಾಜದಲ್ಲಿ ಆರ್ಥಿಕವಾಗಿರ್ಬೋದು, ಸರ್ಕಾರಿ ಉದ್ಯೋಗದಾಗಲಾಗಿರ್ಬೋದು, ರಾಜಕೀಯವಾಗಿರ್ಬೋದು ಹಿಂದೆ ಉಳಿದಿದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಜನಾಂಗದವರು ನಮ್ಮ ಕಸುಬೆ ಪ್ರಾಮುಖ್ಯ ಅಂತೇಳಿ ಅದನ್ನೇ ನಂಬಿಕೊಂಡು ಜೀವನ ಮಾಡಿಕೊಂಡು ಬೇರೆ ಸಮುದಾಯದ ಒಂದು ಒಡನಾಟ ಕಡಿಮೆ ಮಾಡಿದ್ರಿಂದ ಈ ಒಂದು ಮಟ್ಟಕ್ಕೆ ಬಂದಿದ್ದೀವಿ. ಅಷ್ಟೇ ಅಲ್ಲದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕುರುಬರನ್ನ ಬಿಟ್ಟರೆ, ಹಿಂದುಳಿದ ವರ್ಗದಲ್ಲಿ ಕುರುಬರನ್ನ ಬಿಟ್ಟರೆ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಜನಸಂಖ್ಯೆ ಅಂದ್ರೆ ನಮ್ಮ ವಿಶ್ವಕರ್ಮ ಸಮಾಜದ ಜನರು ಅಂತ ಹೇಳ್ಬೋದು. ಹಿಂದುಳಿದ ವರ್ಗದ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಎಲ್ಲಾ ವರ್ಗಗಳಲ್ಲಿಯೂ ಎಲ್ಲಾ ಸಮುದಾಯಗಳಲ್ಲಿಯೂ ಆರ್ಥಿಕವಾಗಿರ್ಬೋದು, ರಾಜಕೀಯವಾಗಿ ಹಿಂದೆ ಉಳಿದಿದ್ದೀವಿ. ಯಾಕಪ್ಪ ಅಂತಂದ್ರೆ ನಮ್ಮಲ್ಲಿ ಗ್ರಾಮ ಮಟ್ಟದಿಂದ ಹಿಡಿದು ತಾಲೂಕು ಮಟ್ಟ ಆಗಿರ್ಬೋದು, ಜಿಲ್ಲಾ ಮಟ್ಟ ಆಗಿರ್ಬೋದು, ಉತ್ತಮವಾದಂತ ಉತ್ತಮವಾದಂತ ನಾಯಕರ ಕೊರತೆಯಿಂದ ನಮ್ಮನ್ನ ನಮ್ಮ ಸರ್ಕಾರ ಕಡೆಗಣಿಸ್ತಾ ಇದೆ. ಆದರೆ ನಮ್ಮ ಕರ್ನಾಟಕ ರಾಜ್ಯದ ಯಾವುದೇ ಸಮುದಾಯದವರಾಗಿರ್ಲಿ, ಯಾವುದೇ ವರ್ಗದವರಾಗಿರ್ಲಿ, ಯಾವುದೇ ಮತದವರಾಗಿರ್ಲಿ ನಮ್ಮನ್ನ ಕಡೆಗಣಿಸಿಲ್ಲ. ಅದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ನಮ್ಮ ಗ್ರಾಮದಲ್ಲಿ ಎಲ್ಲಾ ಸಮುದಾಯಗಳ ಜನರ ನಡುವೆ ನಾವು ಜನರ ನಡುವೆ ನಾವು ಒಡನಾಟವನ್ನ ಬಿಡಿಸ್ಕೋಬೇಕು. ಗ್ರಾಮದ ಅಭಿವೃದ್ಧಿ ವಿಚಾರಗಳಲ್ಲಿ ಅವರೊಡನೆ ಸೇರಿ ಕೆಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕು. ಗ್ರಾಮದ ಎಲ್ಲಾ ಸಮುದಾಯದ ಜನರಿಗೆ ಅನುಕೂಲವಾಗ್ತಕ್ಕಂತ ಕೆಲವು ಕೆಲಸಗಳನ್ನ ಮಾಡ್ತಕ್ಕಂಥ ಒಂದು ಶೈಲಿ ಸಾಮರ್ಥ್ಯವನ್ನ ನಾವು ಪಡೆಯಬೇಕು. ಹೀಗೆ ಗ್ರಾಮ ಮಟ್ಟದಿಂದ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟಕ್ಕೆ ಹೋದಾಗ ಆ ಒಂದು ಸರ್ಕಾರ ನಮ್ಮ ನಾಯಕರನ್ನ ನೋಡಿ ನಮ್ಮ ಬರ್ಬೇಕಾಗಿರ್ತಕ್ಕಂಥ ಎಲ್ಲಾ ಸವಲತ್ತುಗಳನ್ನ ಕೊಡಲು ಸಾಧ್ಯ ಅಂತ ಹೇಳ್ತೀನಿ. ಹಾಗೆ ರಾಜಕೀಯವಾಗಿ ನಾವು ಬಂದಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆರು ಸಾವಿರದ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಿದ್ದು, ಒಂದು ಲಕ್ಷ ಇಪ್ಪತ್ತು ಸಾವಿರದ ಆರ್ನೂರು ಗ್ರಾಮ ಪಂಚಾಯತಿ ಸದಸ್ಯರಿದ್ದು, ಆ ಒಂದು ಲಕ್ಷ ಇಪ್ಪತ್ತು ಸಾವಿರದ ಆರ್ನೂರು ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ ಕೇವಲ ನಮ್ಮ ಸಮುದಾಯದವರು ನೂರರಿಂದ ನೂರೈವತ್ತು ಜನ ಇದ್ದಾರೆ ಅಂದರೆ ತಪ್ಪಾಗಲಾರದು. ಹಾಗೆ ಅಧ್ಯಕ್ಷರ ಸ್ಥಾನವನ್ನ ಅಲಂಕಾರ ಮಾಡಿರ್ತಕ್ಕಂಥವ್ರು ಅಂದ್ರೆ ಕೇವಲ ಐವತ್ತರಿಂದ ಅರವತ್ತು ಜನ ಅಂತಾನೂ ಹೇಳ್ಬಹುದು. ಹಾಗೆ ತಾಲೂಕು ಪಂಚಾಯತಿ ಮಟ್ಟಕ್ಕೆ ಬಂದಾಗ ಇನ್ನೂರ ಇಪ್ಪತ್ನಾಲ್ಕು ತಾಲೂಕು ಪಂಚಾಯತಿಗಳಲ್ಲಿ ಎರಡು ಸಾವಿರದ ಆರ್ನೂರು ಎರಡು ಸಾವಿರದ ಅರವತ್ತು ಜನ ಜಿಲ್ಲಾ ಪಂಚಾಯತಿ ಸದಸ್ಯರಿದ್ದು, ಆ ಸದಸ್ಯರಲ್ಲಿ ಕೇವಲ ಹತ್ತರಿಂದ ಹದಿನೈದು ಜನ ತಾಲೂಕು ಪಂಚಾಯತಿ ಸದಸ್ಯ ಸದಸ್ಯರಿದ್ದಾರೆ ಅಂತ ತಪ್ಪಾಗಲಾರದು. ಆ ಒಂದು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಕೇವಲ ಐದರಿಂದ ಆರು ಜನ ನಮ್ಮ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಹಾಗೆ ಜಿಲ್ಲಾ ಮಟ್ಟಕ್ಕೆ ಬಂದರೆ ನಮ್ಮ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಸಾವಿರದ ಇನ್ನೂರು ಜನ ಜಿಲ್ಲಾ ಪಂಚಾಯತಿ ಸದಸ್ಯರಿದ್ದು, ಆ ಒಂದು ಜಿಲ್ಲಾ ಪಂಚಾಯತಿ ಸದಸ್ಯರಲ್ಲಿ ಕೇವಲ ಹತ್ತರಿಂದ ಹದಿನೈದು ಜನ ಮಾತ್ರ ನಮ್ಮ ಸಮುದಾಯದವರು ಇದ್ದಾರೆ ಅಂದ್ರೆ ತಪ್ಪಾಗಲಾರದು. ಆದರೆ ಜಿಲ್ಲಾ ಮಟ್ಟದ ಅಧ್ಯಕ್ಷರಾಗಿ ಆ ಒಂದು ಅಧಿಕಾರವನ್ನ ಸ್ವೀಕರಿಸುವುದರಲ್ಲಿ ನಮ್ಮ ಸಮುದಾಯದವರು ಶೂನ್ಯ ಅಂತಾನೂ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಸಮುದಾಯದ ಕೆ ಪಿ ನಂಜುಂಡಿ ಸಾರ್ ಅವರು ಸರ್ಕಾರದೊಡನೆ ಸತತವಾಗಿ ಅನೇಕ ವರ್ಷಗಳ ಹೋರಾಟ ನಡೆಸಿ ಕೊನೆಗೆ ಸರ್ಕಾರದಿಂದಲೇ ನಮ್ಮ ಸಮುದಾಯದ ವಿಶ್ವಕರ್ಮ ಜಯಂತಿಯನ್ನ ಆಚರಣೆ ಮಾಡಲು ಒಂದು ಅನುಮೋದನೆಯನ್ನ ಪಡೆದಂತ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಕೆ ಪಿ ನಂಜುಂಡಿ ಸರ್ ಅವರು. ಅಂತ ನಾಯಕರ ಬಲಪಡಿಸಬೇಕು ಅಂದ್ರೆ ನಾವು ಗ್ರಾಮ ಮಟ್ಟದಿಂದ ಹಿಡಿದು ತಾಲೂಕು ಮಟ್ಟ ಆಗಿರ್ಬೋದು, ಜಿಲ್ಲಾ ಮಟ್ಟ ಆಗಿರ್ಬೋದು, ರಾಜ್ಯದ ಮಟ್ಟವರೆಗೆ ನಮ್ಮ ಸಮುದಾಯದ ನಾಯಕರು ರಾಜಕೀಯವಾಗಿ ಬೆಳೆದಾಗ ಮಾತ್ರ ನಮ್ಮ ಸರ್ಕಾರ ನಮಗೆ ಸಿಗಬೇಕಾಗಿರ್ತಕ್ಕ ಸವಲತ್ತನ್ನ ಸವಲತ್ತುಗಳನ್ನು ಕೊಡಲು ರೆಡಿ ಆಗುತ್ತೆ ಹೊರತು ಅದುವರೆಗೂ ನಾವು ಇದೇ ಸ್ಥಿತಿಯಲ್ಲಿ ಇರ್ತೀವಿ. ದಯವಿಟ್ಟು ನಮ್ಮ ಕುಲಬಾಂಧವರು ತಮ್ಮ ಮಕ್ಕಳನ್ನ ಉತ್ತಮ ವಿದ್ಯಾಭ್ಯಾಸಕ್ಕೆ ಕಳಿಸಿ, ಉತ್ತಮ ವಿದ್ಯಾಭ್ಯಾಸವನ್ನ ಕೊಡಿಸಿ, ರಾಜ್ಯ ಮಟ್ಟದಲ್ಲಿ ಉನ್ನತ ಅಧಿಕಾರಿಗಳಾಗಲು ನಿಮ್ಮ ಮಕ್ಕಳಿಗೆ ಪ್ರೋತ್ಸಾಹಿಸಿ. ತಮ್ಮ ಮಕ್ಕಳು ಯಾವತ್ತು ವಿದ್ಯಾವಂತರಾಗಿ ರಾಜ್ಯದ ಮಟ್ಟವರೆಗೂ ಹೋಗ್ತಾರೋ ಆವತ್ತು ನಮ್ಮ ಸಮುದಾಯನು ಬೆಳೆಯಲು ಸಾಧ್ಯ ಅಂತ ಹೇಳ್ತಾ, ಈ ಸಾರಿ ನಡೆದಂತ ಒಂದು ವಿಶ್ವಕರ್ಮ ಜಯಂತಿ ತಾಲೂಕು ಮಟ್ಟದಲ್ಲಿ ನಾವು ಸರಳವಾಗಿ ಆಚರಣೆ ಮಾಡಿದ್ದೀವಿ. ಅದು ನಮ್ಮ ಘನತೆಗೆ ಗೌರವ ತರ್ತಕ್ಕಂಥ ಒಂದು ವಿಚಾರ ಅಲ್ಲ. ದಯವಿಟ್ಟು ನಮ್ಮ ಸಮುದಾಯದಲ್ಲಿ ಎಷ್ಟೇ ಭೇದ ಭಾವಗಳಿದ್ದರೂ, ಎಷ್ಟೇ ದ್ವೇಷಗಳಿದ್ದರೂ ನಮ್ಮ ಎಲ್ಲಾ ಸಮುದಾಯದವರನ್ನು ಒಂದುಗೂಡಿ ಮುಂದಿನ ವರ್ಷ ವಿಜೃಂಭಣೆಯಾಗಿ ಮೂವತ್ತು ಪಂಚಾಯತಿಗಳಿಂದ ಮೂವತ್ತು ಪಲ್ಲಕ್ಕಿಗಳ ಬರುವುದರ ಮೂಲಕ ಬೇರೆ ಸಮುದಾಯದವರು ಮಾಡ್ತಕ್ಕಂಥ ಅವರ ದಿನಾಚರಣೆಯಂತೆ ನಮ್ಮ ಸಮುದಾಯದ ದಿನಾಚರಣೆ ಆಚರಣೆ ಮಾಡಿದಾಗ ನಮ್ಮ ವಿಶ್ವಕರ್ಮ ಸಮುದಾಯಕ್ಕೆ ಒಂದು ಗೌರವ ಬರುತ್ತೆ ಅಂತ ಹೇಳ್ತಾ, ಪುರಾಣ ಕಾಲದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಶಿಲ್ಪಕಲೆಯ ದೇವಸ್ಥಾನಗಳು ನಮ್ಮ ಹಂಪಿ ಆಗಿರ್ಬೋದು, ಬೇಳೂರಾಗಿರ್ಬೋದು, ಅಜಂತ ಇರ್ಬೋದು, ಎಲ್ಲೋರ ಇರ್ಬೋದು. ಅಷ್ಟೇ ಯಾಕೆ ನಮ್ಮ ಮುಳಬಾಗಿಲು ತಾಲೂಕಿನ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಕುರುಡುಮಲೆಯ ಗಣಪತಿ ದೇವಸ್ಥಾನ ಆಗಿರ್ಬೋದು, ಆವಣಿಯ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ವಿರೂಪಾಕ್ಷಿಯ ದೇವಸ್ಥಾನವಾಗಿರ್ಬೋದು, ಇವೆಲ್ಲವನ್ನೂ ಸಹ ನಿರ್ಮಾಣ ಮಾಡಿದಂಥವರು ನಮ್ಮ ಕುಲಬಾಂಧವರಾದಂಥ ಜಕಣಾಚಾರ್ಯ ಮತ್ತು ಜಕಣಾಚಾರಿ ಮತ್ತು ಡಂಕಣಾಚಾರಿಯವರು. ಅವರ ತದನಂತರ ಅದೇ ಹೆಸರನ್ನ ಪಡೆದಿರ್ತಕ್ಕಂಥ ನಮ್ಮ ಮೈಸೂರು ಜಿಲ್ಲೆಯ ಅರುಣ್ ಯೋಗಿರಾಜ್ ಅವರು ಈ ಶಿಲ್ಪಕಲೆಯಲ್ಲಿ ಉತ್ತಮ ನೈಪುಣ್ಯತೆಯನ್ನು ಪಡೆದು ವಿಶೇಷ ರೀತಿಯಲ್ಲಿ ತನ್ನ ಶಿಲ್ಪಕಲೆಯನ್ನ ಪ್ರದರ್ಶಿಸಿ ಅಯೋಧ್ಯದಲ್ಲಿಯೂ ಸಹ ಶ್ರೀ ಬಾಲರಾಮನ ವಿಗ್ರಹವನ್ನ ರೂಪಿಸಿ ಆ ಒಂದು ವಿಗ್ರಹವನ್ನ ಪ್ರತಿಷ್ಠಾಪನೆಗೆ ಮೊದಲ ಸ್ಥಾನವನ್ನ ಪಡೆದವರು ಅಂತಂದ್ರೆ ಅರುಣ್ ರಾಜ್, ಅರುಣ್ ಯೋಗಿರಾಜ್ ಅವರು. ಅಂತ ಶಿಲ್ಪಕಲೆಯಲ್ಲಿ ಪ್ರಾಮುಖ್ಯತೆಯನ್ನ ಪಡೆದಿರ್ತಕ್ಕಂಥ ನಾವು ಈಗಿನ ಕಾಲದಲ್ಲಿ ನಮ್ಮ ಕಸುಬಿಗೆ ಯಾವುದೇ ಒಂದು ಮರ್ಯಾದೆ ಇಲ್ಲದೆ ಆಗಿದೆ. ಈಗಿನ ಕಾಲದಲ್ಲಿ ನಮ್ಮ ಕುಲಕಸುಬು ಕ್ಷೀಣಿಸ್ತಾ ಇದೆ. ಇದರಿಂದ ನಮ್ಮ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಕಸುಬುದಾರರಿಗೆ ಅಭಿವೃದ್ಧಿಯ ಕಡೆಗೆ ಕೆಲವು ಅನುಕೂಲಗಳನ್ನ ಮಾಡಿಕೊಡಲು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ. ವಿಶ್ವಕರ್ಮ ಸಮಾಜದ ಬಗ್ಗೆ ಈ ಒಂದು ನಾಲ್ಕು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮ ವಿಶ್ವಕರ್ಮ ಎಲ್ಲ ಕುಲಬಾಂಧವರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿಶ್ವಕರ್ಮ.